ಅಯ್ಯಯ್ಯಪ್ಪ, ನಾನ್ ಬದುಕಲ್ ಕಣಜ್ಜ, ನಾನು ಸಾಯ್ತೀನಿ. ನಾನು ಬದುಕಲ್ಲ, ನಾನು ಸಾಯ್ತೀನಿ. ರಪ್ಪನ್ ಡಾಕ್ಟ್ರನ್ ಕರಿಯಜ್ಜ, ಎದ್ಯಾದೆಲ್ಲ ಎದೆ ನೋಯ್ತೈತಿ, ಉಸಿರಾಡಕ್ಕಾಗಲ್ಲ. ರಾಮ, ಕರಿಯಜ್ಜ ರಪ್ಪನ್ ಡಾಕ್ಟ್ರನ್ನ. ಯಪ್ಪ, ಉಳಿಸ್ಕೊಳಜ್ಜ ನನ್ನ.
ಬತ್ತಾರ ತಡಿಯೇ, ಅಳಬೇಡ, ಬತ್ತಾರ ತಡಿ. ಅವರು ಬ್ಯಾರೆ ಪೇಷಂಟ್ಗಳನ್ನೆಲ್ಲ ನೋಡ್ಬೇಕಲ್ವೇ, ಹೋಗ್ಯವ್ರೆ. ಅದೇನೋ ರೌಂಡ್ಸ ಪೌಂಡ್ಸ ಹೋಗ್ಯವ್ರಂತೆ. ಬತ್ತಾರೆ, ಇನ್ನು 2 ನಿಮಿಷದಾಗ ಬತ್ತಾರೆ, ಸುಮ್ಕಿರು. ತರೆ, ಅಳಬೇಡ, ಸುಮ್ಕಿರಿ, ಬತ್ತಾರೆ.
ಆಗ್ತಿಲ್ ಕಣಜ್ಜ, ಅಳದ ಇನ್ನೇನ್ ಮಾಡೋದಜ್ಜ ನನಗೆ? ರಾಮ, ಆಗ್ತಿಲ್ ಕಣಜ್ಜ ನನಗೆ. ನನ್ನ ಉಳಿಸ್ಕೊಳಜ್ಜ. ನನ್ ಬಿಟ್ಟೋದ್ರೆ ನೀನ್ ನೋಡ್ಕೊಂಬರಿ ಯಾರಜ್ಜ? ಹಿಟ್ಟು ಸೊಪ್ಪು ಮಾಡಿಕರೆ ಯಾರಜ್ಜ ನಿನಗೆ? ನನ್ಗಂತೂ ಅಯ್ಯೋ, ನನ್ ಸಾಯೋದಕ್ ಭಯವಾಗ್ತಿಲ್ ಕಣಜ್ಜ. ನಿನ್ನ ನೋಡ್ಕೊಂಬರಿ ಯಾರು ಇಲ್ಲ ಅಂಬುದೇ ನನಗ್ ಭಯ. ಅಜ್ಜೋ, ಕರಿಯಜ್ಜ, ಕರಿಯಜ್ಜ ಡಾಕ್ಟ್ರು ಅಂದ್ರ ಅಪ್ಪನ. ರಾಮ ರಾಮ, ಏನೋ ಇದು ಯಾತ ಆಲ್ಟಟಕ್ಕೋ ಪಾಲ್ಟಟಕ್ಕೋ ಅಂತಾರಲ್ಲ, ಅದೇನೋ ಆಗ್ಗೈತೆನಜ್ಜ ನನಗೆ. ಯಪ್ಪ ರಾಮ, ಉಸಿರಾಡಿರೇ ಎದೆಲ್ಲ ನೈತೈತ್ ಕಣಜ್ಜ. ಯಪ್ಪ, ಕರಿಯಜ್ಜ ರಪ್ನ, ಕರಿಯಜ್ಜೋ.
ಏಯ್, ಸುಮ್ ಬಿದ್ಕಳೆ ಕಂಡವ್ರೆ. ಆಹಾ, ಸಾಯ ಮಾತಾಡ್ತಾಳೆ, ಸಾಯ ಮಾತ. ಅದ್ ಹೆಂಗೆ ಹೋಗ್ಬಿಡ್ತೀನಿ ನೀನು ಒಬ್ಳೇನಾ? ಹಾ, ನಾನು ಬರ್ತೀನಿ. ಹಂಗ ಹೋಗಂಗಿದ್ರೆ ಇಬ್ರು ಜೊತೆಗೆ ಹೋಗೋಣ. ಸುಮ್ ಬಿದ್ಕ. ಓ, ಡಾಕ್ಟ್ರು ಬರ್ತಾರೆ ಅಂತಂದ್ರೆ ಆತ ಅರೆ ಹೊಡಿಯಕ್ಕೆ ಯಾಕನ ಸಾಯ ಮಾತಾಡ್ತಾಳೆ. ಇನ್ನೊಂದ್ ತಿರ್ಗಿ ಅಂದ್ಬಿಡು, ನಾನೇ ಸಾಯಿಸ್ಬಿಡ್ತೀನಿ ಆತ, ಗುಂಡ್ ಗಿಂಡ್ ತಾಳೆ ಎತ್ತಾಕಿಬಿಟ್ಟು. ಸಾಯ್ತೀನಿ ಸಾಯ್ತೀನಿ ಅಂತಾಳೆ. ನೀನು ಅದು ಹಂಗೆ ಒಬ್ಳೆ ಸಾಯ್ತೀಯಾ? ನಾನಿಲ್ವೇ? ನಾನು ಬರ್ತೀನಿ, ಸುಮ್ಮ ಕುಕ್ಕರ್ಸ್ಕ. ಆ.
ಹಂಗಲ್ ಕಣಜ್ಜ, ಹಂಗಲ್ಲ. ನಿಮ್ಮ ಅಣ್ಣ ತಮ್ಮದಿರು ಯಾರು ನೇರಪ್ಪು ಅದಾರಲ್ಲ. ಹೆಂಗೋ ನಾನು ಬಾಯಿ ಮಾಡ್ಕೊಂಡಿದ್ದಿದ್ಕೆ ಹೆಂಗೋ ನಿನ್ನ ಉಳಿಸ್ಕೊಂಡಿದ್ದೀನಿ. ನಾನು ಒಬ್ಳು ಹೋಗ್ಬಿಟ್ರೆ ನಿನ್ನಂತೂ ದಿಕ್ಕಾಪಾಲ್ ಮಾಡ್ತಾರೆ. ನಮ್ಗೇನು ಮಕ್ಳು ಇದಾವೆ, ಮರಿ ಇದಾವೆ, ನಮ್ಮ ನೋಡ್ಕೊಂಬಕ್ಕೆ ಯಾರು ಇಲ್ಲ. ದಿಕ್ಕಿಲ್ಲ ದಿವಾಳಿಲ್ದಂಗೆ ಬದುಕೊಂಡ್ ಬಂದಿದೀವಿ. ನಾನು ಹೋಗಿಬಿಟ್ರೆ ಅಲ್ಕಣಜ್ಜ, ನಿನಗ್ ನಾನು, ನನಗ್ ನೀನು ಅಂತ ಇದ್ವಿ. ಈಗ ನಾನು ಏನಾನ ಹೋಗಿಬಿಟ್ರೆ ನಿನ್ನ ಯಾರು ನೋಡ್ಕೊಂತಾರಜ್ಜ? ಯಾರು ನೋಡ್ಕೊಂತಾರೆ? ಭಗವಂತ, ಯಪ್ಪ, ನೋವು ತಡ್ಕೊಂಬಕ್ಕಾಗ್ತಿಲ್ ಕಣಜ್ಜ. ನನ್ನ ಉಳಿಸ್ಕೊಳಜ್ಜ, ನನ್ನ ಉಳಿಸ್ಕೊಳಜ್ಜ.
ಡಾಕ್ಟ್ರೇ, ಡಾಕ್ಟ್ರೇ, ನಿಮ್ಮ ಕೈ ಮುಗಿತೀನಿ, ರಪ್ಪನ್ ಬರ್ರಿ ಡಾಕ್ಟ್ರೇ. ಇವಳು ನೋವು ತಡ್ಕೊಂಬಕ್ಕಾಗಲ್ಲ, ಎದೆ ನೋವು ತಡ್ಕೊಂಬಕ್ಕಾಗಲ್ಲ ಅಂತ ಇದ್ದಾಳೆ. ಬರ್ರಿ ಡಾಕ್ಟ್ರೇ, ರಪ್ಪನ್ ನೋಡ್ರಿ. ಬೇಕಾದ್ರೆ ಅವ್ರ ಕೈ ಕಾಲು ಮುರಿದಿರೋರ್ನ ಆಮೇಲೆ ನೋಡ್ಕೊಂಡ್ರಾತು. ಇವಳು ಎದೆ ನೋವು ಅಂತ ಇದ್ದಾಳೆ, ನನಗೆ ಅದೇ ದಿಗ್ಲಾದಂಗೆ ಆಕೈತಿ. ಬರ್ರಿ ಡಾಕ್ಟ್ರೇ, ಬರ್ರಿ ಡಾಕ್ಟ್ರೇ, ನೋಡ್ರಿ.
ಅಜ್ಜೋ, ಕರಿ ಅಜ್ಜ. ತಿರ್ಗವ್ರು ಇವು ಬಿಟ್ಟೋದ್ರೆ, ಇಲ್ಲಿಂದ ಬಿಟ್ಟೋದ್ರೆ ಬರೋದು 1.5 ಗಂಟೆ, 2 ಗಂಟೆ ಆಕೈತಿ. ಕರಿ ರಪ್ಪನವ್ರನ್ನ.
ಸೀನಪ್ಪ, ಏ ಸೀನಪ್ಪ, ಪುಟ್ರಂಗಜ್ಜಿ, ಸೀನಪ್ಪ ಇದ್ದಾನ ಒಳಗೆ? ಸೀನಾ,
ಹ್ಞೂ ಗೌಡ್ರೆ, ಇದ್ದಾನೆ ಮನೆ ಕೇಳೋಣ ಒಳಗೆ. ಯಾಕೆ, ಏನಾತು? ನೀವು ಬೇರೆನ ಯಾಕನ ಗಾಬ್ರೆಗೆ ರಪ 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 ಬಂದ್ರಿ? ಏನಾತು ಗೌಡ್ರೆ? ಯಾರಿಗೂ ಏನೂ ಆಗಿಲ್ಲ ತಾನೇ ಹೆಚ್ಚು ಕಮ್ಮಿ?
ಎಲೆ ಅನ್ನೋಡು ಪುಟ್ರಂಗಜ್ಜಿ, ಎಂತ ಕೆಲಸ ಐತೆ. ಅದೇ ನಮ್ಮ ಬೋರಜ್ಜನ ಹೆಂಡ್ತಿ ಕೆಂಪಕ್ಕಿರ್ಲಿಲ್ವೇ? ಆ ಕೆಂಪಕ್ಕಿಗೆ ಯಾಕೆ ಎದೆ ನೋವು ಕಾಣಿಸ್ಕೊಳಂಗಾಯೈತೆ, ಆಸ್ಪತ್ರೆಗೆ ಹಾಕೊಂಡು ಹೋಗ್ಬಿಟ್ಟವ್ರಿ. ಹ್ಞೂ, ಅದಕ್ಕೆ ಅವ್ನು ಸೀನಪ್ಪನ ಕರ್ಕೊಂಡು ಹೋಗಿ ಬರೋಣ ಅಂತಾನ. ಆ ಅಜ್ಜ ನಮ್ಗೆ ಹೇಳಲಿಲ್ಲ, ಒಂದು ಮಾತು ಹೇಳ್ದಂಗೆ ಕರ್ಕೊಂಡು ಹೋಗ್ಬಿಟ್ಟವ್ನಿ. ಹಿಂಗೆ ಯಾರೋ ಹೇಳಿರು, ಹಿಂಗಾದ್ರೆ ಹಿಂಗೆ ಬೋರಜ್ಜನ ಹೆಂಡ್ತಿ ಕೆಂಪಕ್ಕಗೆ ಎದೆ ನೋವಂತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯವ್ರೆ ಅಂತಾನ. ನಾನು ಅದಕ್ಕೆ ಹೋಗಿ ಬರೋಣ, ಇಲ್ಲೇ ಸಿರಾದಾಗಂತೆ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯವ್ರಂತೆ, ಹೋಗಿ ಬರೋಣ ಅಂತಾನ. ಅದಕ್ಕೆ ಇವ್ನು ಸೀನನ್ ಕರ್ಕೊಂಡು ಹೋಗೋಣ ಅಂತ ಬಂದು. ಕರಿಯಜ್ಜಿ ರಪ್ನ, ಹೋಗಿ ಬರೋಣ.
ಅಯ್ಯೋ ರಾಮ, ಕೆಂಪಕ್ಕಿನು ಗುಂಡ್ ಕಲ್ಲಿದ್ದಂಗಿದ್ಲು ಅಲ್ಕಣ್ ಗೌಡ್ರೆ, ಚಂದ ಕೊಯ್ದಳಂತೆ ಕೆಂಪಕ್ಕ. ಏನ್ ಗತಿ ಆಯತೋ ಎತ್ತೋ. ಅಲ್ಲ, ಜಾಸ್ತಿ ನೋವು ಕಾಣಿಸ್ಕೊಂಡಿತ್ತಂತೆ, ಒಂದೀಟು ಕಾಣಿಸ್ಕೊಂಡಿತ್ತಂತೆ. ಹಾ, ಏನಾತ್ ಹೇಳ್ರಿ ಗೌಡ್ರೆ ಒಂದ್ರ ಒಟ್ಟು. ಯಪ್ಪ, ಭಯವಾದಂಗ ಆಕೈತಪ್ಪ.
ಅದ್ ನೋಡ ಈ ಒಜ್ಜಿನ, ನಮಗಾದ್ರೂ ಗಂಧ ಗಾಳಿ ಗೊತ್ತಿಲ್ಲ. ಈಗ ಅಲ್ಲಿ ಬರ್ಬೇಕಾದ್ರೆ ರಮೇಶಿ ಹಂಗಂದ, ಹಿಂಗಾದ್ರೆ ಹಿಂಗೆ ಬೋರಜ್ಜ ಹೆಂಡ್ತಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ ಆಟೋದಾಗೆ ಅಂತಾನ. ಅವಾಗ ನಾನು ಏನು ಎತ್ತ ಅಂತ ಕೇಳಿದ್ಕೆ ಎದೆ ನೋವು ಅಂತಾನ ಹೇಳಿರು. ಹ್ಞೂ, ಅದೇ ಅವ್ನು ಸೀನಪ್ಪ ಬರ್ಲಿ ತಡಿ, ಅವ್ನು ಹೋಗಿ ಬರೋ, ನಾನು ಹೋಗಿ ಬರ್ತೀನಿ ಅವನ ಜೊತೆಗೆ. ಹ್ಞೂ, ಏನಾಯ್ತು ಎತ್ತಾಯ್ತು ನಾನು ನೋಡ್ಕೊಂಬರ್ತೀನಿ ಹೋಗಿ.
ಹ್ಞೂ ಹ್ಞೂ, ಸರಿ ಗೌಡ್ರೆ, ಆತು, ಹೋಗ್ ಬರ್ರಿ. ಲೇ ಸೀನಾ, ಸೀನಪ್ಪ, ಪಾಪಲೇ, ಇಲ್ಲ ಬಾಲ, ಗೌಡ್ರು ಬಂದವ್ರೆ. ನೀನೇನ್ ಕಷ್ಟ ಸುಖಕ್ಕಾಗ ಮನ್ಸಲ್ ಕಣ್ಲೆ ನೀನು. ಹಾ, ಬಾರೋ, ಎದ್ದು ಬಾರ್ಲೆ.
ಯಾಕಮ್ಮ ಹಿಂಗ್ ಬಡ್ಕೊಂತಿದ್ಯಾ? ಹಾ, ಏನೈತಿ? ನೆಮ್ಮದಿ ಒಂದ್ಕ್ಷಣ ಮನೆ ಕೆಮ್ಮಕ್ ಬಿಡಲ್ಲ. ರಾತ್ರಿ 12 ಗಂಟೆಗೆ ಬಂದಿದ್ದೀನಿ ನಾನು. ಈಗ ನೋಡ್ರಿ ಅಲ್ಲನ ಎದ್ದಳು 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 ಅಂತ. ಏನಮ್ಮ, ಏನಾಯ್ತಮ್ಮ? ಲೇ ಸೀನಾ, ನಾನೇ ಕಳ್ಳ ಕರ್ದಿದ್ದು, ಆ ಒಜ್ಜಿ ಮೇಲೆ ಯಾಕಲ್ಲ ರೇಗ್ತೀಯ? ಅಲ್ಲ, ಬೋರಜ್ಜ ಹೆಂಡ್ತಿನ ಆಸ್ಪತ್ರೆಗೆ ಹಾಕ್ಯೋಣ ಅಂತ ಕಳ್ಳ. ಹ್ಞೂ, ಕೆಂಪಜ್ಜಿನ ಏ ಎದ್ ನೋವು ಅಂತನ ಅಳ್ತಿತ್ತಂತೆ ಎದ್ದಸ್ಕೆಲೆ ಎದ್ದು, ಅದಕ್ಕೆ ಆಟ ಮಾಡ್ಕೊಂಡು ಕರ್ಕೊಂಡೋಯ್ಯವನಿ. ಇಲ್ಲ ಬಾರ್ಲ, ಹೋಗೋಣ ಬರೋಣ ಸಿರಾಕಿ.
ಹಂಗಾರೆ ಹಂಗೇನ್ ಗೌಡ್ರೆ? ಇಲ್ಲಿ ನಡೀರಿ ಗೌಡ್ರೆ, ಮೊದ್ಲು ಹೋಗೋಣ. ಇವನು ಬೋರಜ್ಜ ಗೊತ್ತಾಗಲ್ಲ. ಹ್ಞೂ, ನಡೀರಿ ಅಪ್ಪನ ಹೋಗೋಣ. ಅದ್ಯಾನು ECG ಗಿಸಿಜಿ ಮಾಡ್ಸಿರೆ ಗೊತ್ತಾಗೈತಲ್ಲನ. ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡೋಯ್ಯವನಂತ, ಎಲ್ಲಿ ಕರ್ಕೊಂಡೋಯ್ಯವನಂತಿ?
ಇಲ್ಲಿ ಸಿರಾದಾಗಿ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡೋಯ್ಯವನಂತೆ. ಹ್ಞೂ, ಬಾ ಹೋಗೋಣ, ಮಾತಾಡ್ಕೊಂಬನ ಆಮೇಲೆ, ಈಗ ಹೊತ್ತಾಕೈತೆ, ಹೋಗೋಣ ನಡಿ. ಥೋ, ಇವ್ ಬೋರಜ್ಜ ನಮಗೂ ಒಂದು ಮಾತು ಹೇಳಲಿಲ್ಲ. ಆ ತುಮಕೂರ್ಗೋ ಬೆಂಗಳೂರಿಗೋ ಎಲ್ಲನ ಕರ್ಕೊಂಡು ಹೋಗ್ಬೇಕಾಗಿತ್ತು ದೊಡ್ಡ ಆಸ್ಪತ್ರೆಗಳಿಗೆ. ಇವನು ಯಾಕೆ ಹಿಂಗೆ ಮಾಡಿದ? ನಡೀರಿ ಗೌಡ್ರೆ, ಹೋಗೋಣ, ಏನಾಯ್ತು ಎತ್ತಾಯ್ತು ನೋಡ್ಕೊಂಬರ, ನಡೀರಿ ಅಪ್ಪನ ಹೋಗಿ.
ಪಾಪ, ಲೇ ಸೀನಪ್ಪ, ಆಸ್ಪತ್ರೆಗೆ ಏನೋ ದುಡ್ಡು ಕಾಸು ಕಮ್ಮಿ ಬಂದ್ರೆ
ಒಂದು ಫೋನ್ ಮಾಡಿಸಿ ಯಾರ ತಗನ ಹೆಂಗ ಗೌಡ್ರ ಇದಾರ ಇಲ್ಲ ಅಂತ ಅಲ್ಲ, ಆದರೂ ಸಮಯ ಸಂದರ್ಭ ಅಂಬವು ಎಲ್ರಿಗೂ ಬರ್ತವೆ. ಏನೋ ನಂಗಿದ್ರೆ ದುಡ್ಡು ಕಾಸು ಏನಾರ ಬೇಕಾದ್ರೆ ಯಾರ ತಗನ ಒಂದು ಫೋನ್ ಮಾಡಿಸು, ಇಲ್ಲಿ ಯಾರ ತಗನ ಹೊಂದಿಸ್ಕೊಂಡು ಕೊಟ್ಟು ಕಳಿಸ್ತೀನಿ. ಹೆಂಗ ಹೆಂಗ ಒಳ್ಳೇದಾಗ್ಲಿ, ಹೋಗಿ ಬರ್ರಪ್ಪ. ಬೈವಾಗ ಹೋಗಿ ಬರ್ರಿ. ಆ ಹ್ಞೂ ಆತು ಕಣಮ್ಮ, ಆತು. ಏನೋ ನಂಗಿದ್ರೆ ನಾನು ಫೋನ್ ಮಾಡ್ತೀನಿ ಹೇಳು. ನೋಡಮ್ಮ ಎಂಥ ಕೆಲಸ ಐತಿ. ಹಾ, ಈ ಕ್ಷಣಕ್ಕಿದ್ದರೆ ಈ ಕ್ಷಣಕ್ಕಿರಲ್ಲ. ನೆನ್ನೆ ದಿನ ಬೈನ ಮಾತಾಡಿಸ್ಕೊಂಬೈದೀನಿ, ಹಂಗೆ ಗುಂಡ್ ಕಲ್ಲು ಗುಂಡ್ ಕಲ್ಲು ಇದ್ದಂಗಿದ್ದಳು ಕೆಂಪಜ್ಜಿಗೆ ಹಿಂಗಾಗ್ಬಾರ್ದಾಯ್ತು. ರಾಮ, ಇದು ಕಲಿಯುಗ ಕಣಪ್ಪ, ಏನಾಕೈತೋ ಎತ್ತಾಕೈತೋ. ಹಾ, ಈಗ ಮಾತಾಡಿಸ್ಕೊಂಬಂದರ್ಮ ಈಗಿರಲ್ಲ ಅಲ್ಲೇನ. ಯಾಕತೆ, ಯಾರಿಗೇನ ಐತಿ ಹಿಂಗೆ ಮಾತಾಡ್ಕೊಂತಿದ್ಯಾ? ಯಾರಿಗಾನ ಹೆಚ್ಚು ಕಮ್ಮಿ ಐತೆ? ಏನಾಯ್ತತೆ ಯಾರಿಗೆ? ಅನ್ನೋಡೆ ಸುಶೀಲಮ್ಮ, ನಮ್ಮ ಬೋರಜ್ಜ ಹೆಂಡ್ತಿ ಕೆಂಪಕ್ಕೋಗಿ ಎದ್ ನೋವು ಕಾಣಿಸ್ಕೊಂಡೈತಂತೆ. ಬೆಳಗಿನ ಜಾವದಿಂದ ಯಾಕೋ ಎದೆ ನೋವು ಎದೆ ನೋವು ಅಂತ ಬಡ್ಕೊಂಬಳಂತೆ. ಆ ಬೋರಜ್ಜಿದ್ದನು ಯಾರಿಗೂ ಹೇಳು ಇಲ್ಲ ಕೇಳು ಇಲ್ಲ. ಆಟೋದಾಗ ಹಾಕ್ಯಂಡು ಸೀದನ ಸೀರದ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡೋಗ್ಯವನು. ಅಲ್ಲಿಂದ ಯಾರನ ಫೋನ ಏನೋ ಮಾಡಿಸಿದ್ನಾತು ಇಲ್ಲ ರಮೇಶಿಗೆ ಏನೋ ಗೌಡ್ರಿಗೆ ರಮೇಶಿಗೆ ಹೇಳವ್ನಿ, ಹಿಂಗಾದ್ರೆ ಹಿಂಗೆ ಬೋರಜ್ಜ ಹೆಂಡ್ತಿನ ಆಸ್ಪತ್ರೆಗೆ ಕರ್ಕೊಂಡೋಗ್ಯವನು ಅಂತಾನೆ. ಗೌಡ್ರು ಇವಾಗ ತಾನೇ ಬಂದಿದ್ರು ಮಂತಕ್ಕೆ, ಬಂದು ನಿನ್ನ ಗಂಡನೂ ಕರ್ಕೊಂಡು ಹೋದ್ರು. ನಾನು ಅದಕ್ಕೆ ಹೇಳ್ ಕಳ್ಸಿನಿ, ದುಡ್ಡು ಕಾಸು ಬೇಕಾದ್ರೆ ಹೇಳ್ ಕಳ್ಸಪ್ಪ ಅಂತ. ನೋಡಮ್ಮ ಎಂಥ ಕೆಲಸ ಐತಿ. ಹಾಂ, ಅಕ್ಕಪಕ್ಕದ ಮನೆಯವ್ರು ನಮಗೆ ಗೊತ್ತಾಗಲ್ವಲ್ಲ ಅಮ್ಮ ಹಿಂಗಾಗಿಬಿಟ್ರೆ. ಹೇಳ ನೀನು, ಈ ಕ್ಷಣಕ್ಕಿದ್ದರೆ ಈ ಕ್ಷಣಕ್ಕಿರಲ್ಲಮ್ಮ. ಆ ಅಜ್ಜಿ ನಾನು ನೆನ್ನೆ ದಿನ ಕೊತ್ತಂಬರಿ ಸೊಪ್ಪು ಇಸ್ಕೊಂಬೋಗು ಅಂತ ಕಳ್ಸಿದ್ದಲ್ಲ ನೀನು, ಅವಾಗ ಹೋಗಿದ್ದಿ, ಒಳ್ಳೆ ಗುಂಡ್ ಕಲ್ ಗುಂಡ್ ಕಲ್ ಇದ್ದಂಗಿದ್ಲು. ಏನಜ್ಜಿ ಕೆಲಸ ಬದುಕು ಬಾಳು ಎಲ್ಲ ಕೇಳಿಳು. ನಾವೊಂದು 10 ನಿಮಿಷ ಕೂತ್ಕೊಂಡು ಮಾತಾಡಿ. ಇವಾಗ ನೋಡಿರಿ ಹಿಂಗಾಯ್ತಿಲ್ಲ ಅಮ್ಮಣ್ಣಿ. ಅಯ್ಯೋ ಥೋ, ಇದು ಯಾತ ಒಂದು ಹಾಳಾದ್ ಬಂದ್ಬಿಟ್ಟು ಕಣತಿ, ಇವಾಗ ಏನಿಲ್ಲ ಕಣತಿ. ಯಾರ್ಗಾರ ನೋಡು ಎದ್ನೋವು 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 ಅಂಬದೇನ. ಅದು ಯಾತ ಅನೀಶ್ ನನ್ನ ಮಗಂದು ಹಾರ್ಟ್ ಅಟ್ಯಾಕ್ ಅಂತ ಬಂದ್ಬಿಟ್ಟು ಯಮ್ಮ ರಾಮ ಯಾತ್ಯಾತೋ ನೋಡಂಗಾಕೈತಮ್ಮ. ಇನ್ನು ಸಣ್ಣ ಸಣ್ಣ ವಯಸ್ಕೇನ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋರು ಸೋ ಜನ ಬರ್ತಾ ಇದೀರ ಹೇಳಮ್ಮ. ಏ ನೀನು, ನನಗಂತೂ ಈ ಹಾರ್ಟ್ ಅಟ್ಯಾಕ್ ಅಂಬದ್ ನೋಡಿರಿ ಕೇಳಿಸ್ಕೊಂಡ್ರೆ ಭಯವಾದಂಗೆ ಆಕೈತಿ. ಅದೇನು ಯಾರಿಗಾನ ಗೊತ್ತಾಕೈತೆ, ಗೋಲಿ ಆಕೈತಿ ಇದಕ್ಕಿದ್ದಂಗೆ ಎದೆ ಬಡ್ತಾನೆ ನಿಂತೋತು ಅಂತಂದ್ರೆ. ಹಾಂ, ಈಗ ಹಂಗಾರೆ ನಮ್ಮ ಕೆಂಪಜ್ಜಿಗೂ ಏನಾನ ಎದ್ ನೋವು ಕಾಣಿಸ್ಕೊಂಡು ಹಂಗೆ ಹಿಂಗೆ ಅಂತ ಏನಾನ, ದೇವ್ರೇ ಭಗವಂತ, ಆ ಥರದ್ದೇನು ನಮ್ಮ ಸುದ್ದಿ ಕೇಳಿಸ್ಬೇಡ್ಕಣಪ್ಪ ಸ್ವಾಮಿ. ಪಾಪ ಬೋರಜ್ಜಿರನ ಒಬ್ಬ ಹೆಂಗ ಗಂಡ ಹೆಂಡ್ತಿ ಇಬ್ರು ಅನ್ಯೋನ್ಯವಾಗಿ ಹೊಂದಾವಣಿಕೆಗೆ ಹೋಗ್ತಾ ಇದ್ರು. ಆ ಅಜ್ಜಿಗೆ ಈ ಅಜ್ಜಿ, ಈ ಅಜ್ಜಿಗೆ ಆ ಅಜ್ಜ ಅಂತಾನ. ಪಾಪ ಅವ್ರಿಗೂ ದಿಕ್ಕು ದಿವಾಳಿ ಯಾರಿಲ್ಲ. ಭಗವಂತ ಏನೂ ಕೆಟ್ಟದ್ ಮಾಡ್ಬೇಡ್ಕಣಪ್ಪ, ನಿನ್ ಕೈ ಎತ್ತಿ ಮುಗಿತೀನಿ.
ಹ್ಞೂ ಕಣೆ ಅಮ್ಮಯ್ಯ, ನಾನು ಅದನ್ನೇ ಬೇಡ್ಕೊಂತ ಇದ್ದೀನಿ. ಇವ್ ನಮ್ಮ ಬೋರಜ್ಜ, ಬರೇ ಮೈ ಬೋರಜ್ಜ ಭಾಳ ಒಳ್ಳೆ ಮನ್ಸ. ಹ್ಞೂ, ಮನ್ಸ್ನಾಗ ಯಾತೋ ಒಂದಿಟ್ಟು ಕಲ್ಮಸ ಇಲ್ಲ ಕಣೆ. ಹ್ಞೂ, ಅವಂತ ಹೊರ್ಗೊಂದು ಒಳಗೊಂದು ಯಾತೂ ಇಲ್ಲ. ಈ 24 ಗಂಟೆ ಇಲ್ಲ ನಮ್ಮಂತಾಗಿರೋನು, ಇಲ್ಲ ಗೌಡ್ರ ಮಂತಾಗಿರೋನು. ಆ ಅಜ್ಜಿಗೇನೂ ಆಗಬಾರ್ದು, ಆ ಅಜ್ಜಿಗೂ ಏನೂ ಆಗಬಾರ್ದು. ಇಬ್ರು ಚಂದಾಕಿದ್ರೆ ಪಾಪ ಅವ್ರಿಗೇನು ಮಕ್ಳು ಇದಾವೆ, ಮರಿ ಇದಾವೆ, ವಯಸ್ಸಾದ ಕಾಲದಾಗ ನೋಡ್ಕೊಂತೀವಿ ಎಂಬಕಿ. ಹಾಂ, ಅಯ್ಯೋ ರಾಮ ದೇವ್ರೇ ಭಗವಂತ, ನಿನ್ ಕಣ್ಣಿದ್ರೆ ನೀನು ಇದು ನಿಜವಾಗ್ಲೂ ಇದ್ಯಾ ಅಂಬದೇನ ತೋರ್ಪಡಿಸ್ಬೇಕು ಅಂದ್ರೆ ಆ ಅಜ್ಜಿನ ಕಾಪಾಡ್ಕೊಂಡು ಹೋಗ್ಬೇಕಣಪ್ಪ ನೀನು. ಹ್ಞೂ. ಅಲ್ಕಣಜ್ಜಿ, ಈ ಅಪ್ಪ ತಟ್ಟಾಡ್ಕೊಂಡು ಹೋತ, ನೆಟ್ಗೋತ, ತಿರ್ಗಿ ಆಸ್ಪತ್ರೆ ತಕ್ಕ ಹೋಗಿ ಅಲ್ಲಿ ಏನೋ ಗಾಲ್ಗಿಲಾಟಿ ಮಾಡ್ಕೊಂಬಂಗ್ ಹೋತು, ಇಲ್ಲ ಚಂದಕ್ಕೆ ಹೋತು ತಾನೆ ನಮ್ಮ ಸೀನಪ್ಪ? ಎಲ್ ಕಣೆ ಅಮ್ಮಣ್ಣಿ, ಇವತ್ತು ಕುಡ್ದಾಗಿ ನಿಂತ್ಕೊಂಡಿದ್ದ. ಹ್ಞೂ, ಏನು ತೊದ್ಲು ಮಾತಾಡ್ಲಿಲ್ಲ, ತಟ್ಟಾಡ್ತಾನೂ ಇರಲಿಲ್ಲ, ಏನೂ ಇಲ್ಲ. ಎಣ್ಣೆ ಪಣ್ಣೆ ಏನು ಕುಡ್ದಂಗೆ ಕಾಮ್ಲಿಲ್ಲ ಕಣೆ. ಹ್ಞೂ, ಚಂದಕ್ಕೆ ಹೋದ ಗೌಡ್ರ ತಾಗಿ. ಹೆಂಗ ಬಿಡತ್ತ, ದೇವರು ನಮ್ಮ ಭಾಗದಾಗಿದ್ದ ಅನ್ನಿಸ್ತೈತಿ. ಹ್ಞೂ.
ಅಜ್ಜಿ, ಅಜ್ಜಿ, ಯಮೋ, ಯಮೋ, ಮತ್ತೀಗ ಬೋರ್ ತಾತ ಇತ್ತಲ್ಲ, ಬರೇ ಮೈ ಬೋರ್ ತಾತ, ಆ ಬೋರ್ ತಾತನ ಹೆಂಡತಿಗೆ ಎದೆ ನೋವು ಕಾಣಿಸ್ಕೊಂಡಿತ್ತಂತೆ. ಹ್ಞೂ, ವಜ್ಜ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಎದ್ದೆದಾಸ್ಕೆಲ್ಲ ಆಟೋದಾಗ ಹಾಕ್ಕೊಂಡು ಹೋಯ್ತಂತ ವಜ್ಜಿನ. ಹ್ಞೂ, ರಮೇಶ್ ಅಣ್ಣ ಹೇಳ್ ಕಳಿಸ್ತು, ಹೋಗು ಪುಟ್ರಂಗಜ್ಜಿಗೆ ಹೇಳೋಗು, ಅದು ಗೊತ್ತೈತೋ ಗೊತ್ತಿಲ್ವೋ ಅಂತಾನ. ಹ್ಞೂ ಕಣಜ್ಜಿ, ಸಿರಾದಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗ್ಯವ್ರಂತೆ.
ಗೊತ್ತಾತು ಕಣ ಪಾಪ, ನಮಗೂ ಗೊತ್ತಾತು. ಅದಕ್ಕೆ ನಿಮ್ಮ ಅಪ್ಪ ಏನು ಗೌಡ್ರು ಹೋಗ್ಯವ್ರಿ. ಹ್ಞೂ, ಗೊತ್ತಾತು ಕಣಪ್ಪ. ಹೆಂಗ ದೇವ್ರು ಒಳ್ಳೇದು ಮಾಡ್ರಿ ಸಾಕಣಪ್ಪ. ಹ್ಞೂ.
ಹ್ಞೂ ಕಣಜ್ಜಿ, ಪಾಪ, ಆ ಅಜ್ಜನು ಅಜ್ಜಿನೂ ಮಂತ ಗುಡ್ಲಾಗೆ ಇಬ್ರೇ ಕುಕಮರು. ನಾನು ಮಂತಕ್ಕೆ ಯಾವಾಗನ ಹೋಗ್ಲಿ, ಹ್ಞೂ, ನಾಟಿ ಕೋಳಿ ಮೊಟ್ಟೆ ಐತೆ, ಬೇಯಿಸಿದೀನಿ, ತಿಂತೇನ ತಿಂತೇನ ಅಂತ ಕೊಡೋದು. ಹ್ಞೂ, ಯಾವಾಗಲೂ ನಮ್ ಸೀನಪ್ಪನ ಮಗ, ನಮ್ ಸೀನಪ್ಪನ ಮಗ ಅಂಬೋದು ನನ್ನ. ಆ ಅಜ್ಜಿ ಪಾಪ ಚಂದಾಕ್ ನೋಡ್ಕೊಂಬೋದು. ರೊಟ್ಟಿ ಸುಟ್ರು ಕರೆದು ಕೊಡೋದು ಕಣಜ್ಜಿ. ಹ್ಞೂ, ಆ ತಾತ ಚಕ್ಲಿ ತರ್ಲಿ, ನಿಪ್ಪಟ್ಟು ತರ್ಲಿ, ಏನನ್ನ ತರ್ಲಿ, ಕರ್ದು ನನ್ನ ಕೊಡೋದು ರೋಡ್ನಾಗ ಹೋಗ್ತಿದ್ರೆ. ಆ ಅಜ್ಜಿಗೆ ಏನು ಆಗ್ಬಾರ್ದು ಕಣಜ್ಜಿ. ಹ್ಞೂ, ಪಾಪ, ತುಂಬಾ ಒಳ್ಳೇದು ಆ ಅಜ್ಜಿ. ಹ್ಞೂ, ನಾನು ಬ್ಯಾಡ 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 ಅಂದ್ರು ಬಾರ ಪಾಪ, ಬಾರ ಪಾಪ ಅಂತ ಹೇಳ್ಬಿಟ್ಟು ಆ ಅಜ್ಜಿ ಏನನ್ನ ಎಣ್ಣೆ ಹಚ್ಕೊಂತಿದ್ರೆ ನನಗೂ ಹಚ್ಚೋದು ಒಂದೊಂದಿನ. ನಮ್ಮ ಅಮ್ಮಯ್ಯರು ಬೈತಾರೆ ಬೇಡ ಅಂದ್ರೆ, ಹೇಯ್, ನಿಮ್ಮ ಅಮ್ಮಯ್ಯರ್ಗೆ ನಾನು ಹೇಳ್ತೀನಿ, ಸುಮ್ಮ ಕುಕ್ಕರ್ಸ್ಕೊಳ ನೋಡ, ನೆತ್ತೆಲ್ಲ ಒಣಿಕೊಂಡೈತಿ ಅಂತಾನೆ ಕರ್ದು ಎಣ್ಣೆ ಹಚ್ಚೋದು. ಪಾಪ ಒಳ್ಳೇದ್ ಕಣಜ್ಜಿ ಆ ಅಜ್ಜಿ.
ಹ್ಞೂ ಕಣ ಅಪ್ಪಯ್ಯ, ಅಜ್ಜ ಅಜ್ಜಿ ಅವರಿಬ್ರು ಗಂಡ ಹೆಂಡ್ತಿನೂ ಇಬ್ರು ಒಳ್ಳೆಯರ್ ಕಣು. ಯಾರಿಗೂ ಒಂದು ಕೇಡು ಬಯಸ್ತಾರಲ್ಲ. ಇವನೇ ಬೋರ್ ಅಜ್ಜ ಒಂದಿಟ್ಟು ಸ್ವಾಮಾರಿ. ಹ್ಞೂ, ಯಾವ ಥರ ಬದುಕು ಬಾಳು ಮಾಡು ಅಂದ್ರೆ, ಏ ಹೋಗಿ ನನ್ನ ಕೈಲಾಗಲ್ಲ ಅಂಬನ ಒಜ್ಜಿತವ.
ಆ ಅಜ್ಜಿ ಹುಟ್ಟು ಬಾಗ ಈ ಅಜ್ಜನ ಮದುವೆ ಆದಾಗಿಂದನು ಕೂಲಿ ಮಾಡಿ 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 ಮೈಯೆಲ್ಲ ಸವಸ್ಕೊಂಡೆ ಕಣ. ಈ ವಜ್ಜ ಅಂದ್ರೆ ವಜ್ಜಿಗೆ ಪ್ರಾಣ. ಪ್ರಾಣ ಅಂದ್ರೆ ಅಯ್ಯೋ, ಈ ವಜ್ಜಿಗೂ ಅಷ್ಟೇನ. ಅವು ಆ ವಜ್ಜಿ ಅಂದ್ರೆ ಪಂಚ ಪ್ರಾಣ. ಇನ್ನೂ ಮಲ್ಲಿಗೆ ಹೂವು ತನಕ ಕೂಡ ನೆಲ ಶಿರಾದ ಕಡೆಗೆ ಹೋದ್ರೆ, ಏ ನನ್ನ ಹೆಂಡ್ತಿಗೆ ಹೂವು ತಗೊಂಡೋಗ್ತೀನಿ ಎಂಬನು ಅಂತ ಆಸೆ ಅಂತಕ್ಕಿಬ್ರು ಇದ್ರು. ಅವರಿಬ್ಬರನ್ನು ದೇವರು ಬೇರೆ ಮಾಡ್ಬೇಡ ಕಣಪ್ಪ ಅಂತ ನಾನು ದೇವ್ರಿಗೆ ಬೇಡ್ಕೊಂಬದು ಅಷ್ಟೇನ. ಭಗವಂತ, ಅವರಿಬ್ಬರನ್ನು ಅನ್ಯೋನ್ಯವಾಗಿ ಚಂದಕ್ಕೆ ಕೇಳಪ್ಪ, ಇಬ್ಬರನ್ನು ಬೇರೆ ಮಾಡ್ಬೇಡ ಕಣೋ ದೇವ್ರೇ ಭಗವಂತ.
ಅಜೋ ಸುಮ್ಮನಿರು, ಏನೂ ಆಗಲ್ಲ. ನಮ್ಮ ಮೇಷ್ಟ್ರು ಹೇಳ್ತಿದ್ರು, ಒಳ್ಳೆಯವ್ರಿಗೆ ದೇವ್ರು ಕಷ್ಟ ಕೊಡ್ತಾನೇ ಇರ್ತಾನಂತೆ, ಲಾಸ್ಟಿಗೆ ಕೈ ಹಿಡಿತಾನಂತೆ. ಕೆಟ್ಟರ್ಗೆ ಫಸ್ಟ್ ಫಸ್ಟಿಗೆ ಎಲ್ಲ ಸುಖ ಕೊಡ್ತಾನಂತೆ, ಲಾಸ್ಟ್ ಕೈ ಬಿಡ್ತಾನಂತೆ. ನಮ್ಮ ಮೇಷ್ಟ್ರು ಹೇಳಿರು. ಯಾವ ಮೇಷ್ಟ್ರು ಗೊತ್ತಾ? ವಿಷ್ಣುವರ್ಧನ್ ಮೇಷ್ಟ್ರು.
ಸರಿಯಾಗಿರೋದನ್ನ ಹೇಳೋರು ಕಣಪ್ಪ ನಿಮ್ಮ ಮೇಷ್ಟ್ರು. ನಿಮ್ಮ ಮೇಷ್ಟ್ರು ಸರಿಯಾಗಿರೋದನ್ನ ಹೇಳೋರು.